ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿಯವರ ಒಂದು ertiga ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿದ್ರೆ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತೀಯಲ್ಲ, ಈ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ನಿಮಗೆ ಗಾಡಿ ಓನರ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಮುಂದೆ ಸಿಗುತ್ತೆ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ, ನಾವು ರಿಸೀವ್ ಕೂಡ ಮಾಡೋದಿಲ್ಲ. ಇದು ಏನಕ್ಕೆ ಹಾಕಿದ್ವಿ ನಂಬರ್ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋಕ್ಕೆ ಅವಕಾಶನೇ ಇಲ್ಲ ವೀಕ್ಷಕರೇ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಕ್ಕೂ ಮುಂಚೆ ವೀಕ್ಷಕರೇ, ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರೇ ತಿಳಿಸ್ಯಾರೆ. ಅವರು ಏನೇನು ಹೇಳಿದ್ದಾರೆ, ಗಾಡಿ ಎಲ್ಲಿದೆ, ಗಾಡಿ ಏನು ರೇಟಲ್ಲಿದೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಕೊನೆ ತನಕ ನೋಡಿದರೆ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಅವ್ರದ್ದು ಕಾಂಟ್ಯಾಕ್ಟ್ ನಂಬರು ಈ ಕೆಳಗಡೆ ಬರ್ತಾ ಇರುತ್ತೆ ನೋಡಿ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಾಂ, ಹಲೋ, ಹೇಳಿ ಸರ್.
ಸರ್, ಒಂದು ಕಾರ್ ಕಳಿಸಿದ್ರಲ್ಲ ವಾಟ್ಸಪ್ಪಲ್ಲಿ,
ಹಾಂ ಸರ್, ಹೇಳಿ.
ಯಾವುದದು, ಎರ್ಟಿಗಾನಾ?
ಹಾಂ, ertiga sir.
Okay, ಎಷ್ಟು ಮಾಡಲು?
ಅದು 2012 ಮಾಡಲ್ ಸರ್.
12 ಮಾಡಲು. ಯಾವುದು ಎರ್ಟಿಗಾದಲ್ಲಿ ಯಾವುದದು?
ಇಟಿಕಾದಲ್ಲಿ ಇದನ್ನ ಐತೆ ನೋಡಿರಿ, ಯಾವ್ದು ರೀ, VDI ರೀ.
VDIಯಾ?
ಹಾಂ ರೀ.
ಓಕೆ, ಏನೇನು ಫ್ಯೂಚರ್ ಬರುತ್ತೆ ಸರ್ ಅದರಲ್ಲಿ?
ಅದ್ರಾಗ AC ಬರ್ತೈತೆ ರೀ, ಪವರ್ ಸ್ಟೇರಿಂಗ, ಪವರ್ ವಿಂಡೋ ರೀ.
ಹ್ಞೂ ಹ್ಞೂ ಎಲ್ಲ ವರ್ಕಿಂಗ್ ಇದ್ದಾವೆ ಈಗ?
ಹಾಂ, ಎಲ್ಲ ವರ್ಕಿಂಗ್ ಐತೆ ಸರ್, ಗಾಡಿ ಎಲ್ಲ ರನ್ನಿಂಗ್ ಐತೆ ರೀ.
ಓಕೆ, ಎಷ್ಟು ಓನರ್ ಆಗಿದ್ದಾರೆ ಈಗ?
ಈಗ ತರ್ಡ್ ಓನರ್ ಆಗೈತೆ ರೀ.
ಓಕೆ, ತೊಗೊಳ್ಳೋರು ನಾಲ್ಕು.
ಹಾಂ, ತೊಗೊಳೋರು ನಾಲ್ಕು ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ 1,63,000 ಚಿಲ್ಲರ್ ಆಗೈತೆ ಸರ್.
1,63,000.
ಹಾಂ ರೀ.
ಓಕೆ, VDI ಅಂದರೆ ಡೀಸೆಲ್ ಗಾಡಿ ಅಲ್ಲ?
ಹಾಂ, ಡೀಸೆಲ್ ಗಾಡಿ ರೀ.
ಓಕೆ ಸರ್, ಗಾಡಿ ಕಂಡೀಷನ್ ಎಲ್ಲ ಓಕೆ ಇದೆಯಾ?
ಹಾಂ, ಕಂಡೀಷನ್ ಎಲ್ಲ ಓಕೆ ಐತೆ ರೀ.
ಓಕೆ, FC running ಇರುತ್ತೆ. ಇನ್ಸೂರೆನ್ಸ್ ಸರ್?
ಹಾಂ, ಇನ್ಸೂರೆನ್ಸ್ ಚಾಲ್ತಿ ಐತ್ರಿ ಸರ್.
ಇನ್ನೂ ರನ್ನಿಂಗ್ ಇದೆಯಾ ಅದನ್ನು?
ಹಾಂ, ರನ್ನಿಂಗ್ ಐತೆ ಸರ್.
ಓಕೆ, ಟೈರೆಲ್ಲ ಹೆಂಗಿದಾವೆ ಸರ್ ಪರ್ಸೆಂಟೇಜು?
ಟೈರ್ ಎಲ್ಲ 40% ಅದಾವೆ ರೀ.
ನಾಲ್ಕು 40% ಇದಾವಾ?
ಹಾಂ, ಟೇಪ್ನಿ ಐತಿ ಸರ್.
ಹಾಂ, ನೀವೇನಾದರೂ ಎಕ್ಸ್ಟ್ರಾ ಹಾಕ್ಸಿರಾ ಗಾಡೀಲಿ?
ಏನು ಎಕ್ಸ್ಟ್ರಾ ಏನಿಲ್ಲ ಸರ್, ಎಲ್ಲ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಐತ್ರಿ.
ಹ್ಞೂ.
ಗಾಡಿ ಡೈಲಿ ರನ್ನಿಂಗ್ ಐತೆ ಸರ್.
ಹಾಂ ಹಾಂ, ಓಕೆ, ಈ ಸೀಟ್ ಕವರ್ಸ್, ಪ್ಲಾಟ್ಫಾರ್ಮ್ ಎಲ್ಲ ನೀಟಾಗಿದ್ದಾವ?
ಎಲ್ಲ ನೀಟಾಗೈತೆ ಸರ್, ಗಾಡಿ ಎಲ್ಲ ನೀಟಾಗೈತೆ ಸರ್.
ಹ್ಞೂ, ಹೊರಗಡೆ ಬಾಡಿ ಏನಾದರೂ ಟಿಂಕರಿಂಗ್ ಕೆಲಸ ಆ ಥರ ಏನಾದರೂ?
ಏನೂ ಇಲ್ಲ ಸರ್, ಎಲ್ಲ ಒರಿಜಿನಲ್ ಪೇಂಟ್ ಐತೆ ರೀ.
ಹ್ಞೂ ಹ್ಞೂ ಅಂದರೆ ಶೋರೂಮ್ ಪೇಂಟೇ ಇದೆ?
ಹಾಂ, ಶೋರೂಮ್ ಪೇಂಟ್ ಐತೆ ಸರ್.
ಆಕ್ಸಿಡೆಂಟು, ರೀಪೇಂಟ್ ಆ ಥರ ಏನೂ ಇಲ್ಲ?
ಏನೂ ಇಲ್ಲ, ಏನೂ ಇಲ್ಲ ಸರ್. ಒಬ್ಬರ ಮನೆ ಯೂಸ್ ಮಾಡಿದ್ದು ಸರ್ ನಾವು.
ಹ್ಞೂ ಹ್ಞೂ ಹಾಂ, ಅಂದರೆ ನೀವೇ ಮೂರನೇ ಓನರ್ ಅಂದ್ರಲ್ಲ?
ಹಾಂ ಸರ್. ಹಾಂ, ನಾವು ಮೂರನೇ ವರ್ಷ ಸರ್.
ಓಕೆ, ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ?
ಏನಿಲ್ಲ ರೀ, ಲೋನ್ ಅದು ಏನಿಲ್ಲ ಸರ್, ಕ್ಯಾಶ್ ಕೊಡ್ತಿದ್ದೀರಿ ಎಲ್ಲ ರೀ.
ಹಾಂ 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 ಓಕೆ, ಎಲ್ಲಿ ಸರ್ ಅದು ಗಾಡಿ?
ಇದು ಸರ್ ಜಮಖಂಡಿ ತಾಲೂಕು ರೀ, ತೇರದಾಳ ರೀ.
ಜಮಖಂಡಿ ತಾಲೂಕು.
ತೇರದಾಳ ರೀ.
ಎಷ್ಟು ದೂರ ಸರ್ ಅಲ್ಲಿಂದ?
ಜಮಖಂಡಿಯಿಂದ 25 ಕಿಲೋಮೀಟ್ರ್ ಆಕತ್ತೆ ರೀ ಸರ್, ತೇರದಾಳ ರೀ.
ಓಕೆ ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ ರೇಟ್ ಸರ್ 5,80,000 ರೂಪಾಯಿ ಹೇಳ್ತೀವಿ ರೀ.
5,80,000.
ಹಾಂ ಸರ್.
ಹಾಂ, ಕಡಿಮೆ ಆಗುತ್ತಾ?
ಹಾಂ, ಕಡಿಮೆ ಆಗುತ್ತೆ ಸರ್, ನೆಗೋಷಿಯಬಲ್ ಆಕತ್ತೆ sir.
Okay okay, contact number ಇದೇನಾ?
ಹಾಂ, ಇದೆ ಸರ್ ಕಾಂಟ್ಯಾಕ್ಟ್ ನಂಬರ್.